Hi ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ ಸೋಮವಾರ ನಿಮಗೆ ಸೈನ್ಸ್ ಪರೀಕ್ಷೆ ನಡೀತದೆ. ಹಾಗಾದ್ರೆ ಈ ನಿಮ್ಮ ಟೀಚರ್ಸ್ ಕಿರು ನೋಟ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನು ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ನಾನು ಕೊಟ್ಟಿರುವಂತಹ ಒಂದು ಕ್ವಶನ್ಸ್ ಗಳನ್ನು ಕೂಡ ನೀವು ಸ್ಟಡಿ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು, ನೀವು ಅಬೌವ್ 70 ಮಾರ್ಕ್ಸ್ 60 ಅಬೌವ್ ಗ್ಯಾರಂಟಿ ಆಗಿ ತಗೊಳ್ತೀರಾ. ಓಕೆ, ಬನ್ನಿ ಹಾಗಾದ್ರೆ ನಾನು ಹೇಳ್ತಾ ಹೋಗ್ತೇನೆ. ನೋಡಿ, ಫಸ್ಟ್ ಆಫ್ ಆಲ್ ಡಯಾಗ್ರಾಮ್ ಗಳನ್ನು ನೋಡೋಣ. ಇಂಪಾರ್ಟೆಂಟ್ ಡಯಾಗ್ರಾಮ್ಗಳು ಇದು ಒಂದು ಬರ್ತದೆ, ಯಾವುದು? ನೀರಿನ ವಿದ್ಯುತ್ ವಿಭಜನೆ ಅಂತ ಬರ್ತದೆ. ನೆಕ್ಸ್ಟ್ ಇದು ಒಂದು ಈ ಒಂದು ಡಯಾಗ್ರಾಮ್ ಕೂಡ ಬರ್ತದೆ, ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ. ಮತ್ತು ನೆಕ್ಸ್ಟ್ ಇನ್ನೊಂದು ತುಂಬಾ ಇಂಪಾರ್ಟೆಂಟ್, ಮಾನವನ ಹೃದಯದ ನೀಳಚ್ಛೇದ ನೋಟ, ಇದೊಂದು ಇಂಪಾರ್ಟೆಂಟ್ ಬರ್ಬೋದು ನಿಮಗೆ. ನೆಕ್ಸ್ಟ್ ಇವು ಎರಡರಲ್ಲಿ ಯಾವ್ದಾದ್ರು ಫಿಕ್ಸ್ ಆಗಿ ಬರುವಂತದ್ದು, ಇವು ಎರಡರಲ್ಲಿ ಯಾವ್ದಾದ್ರು ಫಿಕ್ಸ್ ಬಂದೇ ಬರ್ತದೆ. ನೆಕ್ಸ್ಟ್ ಇನ್ನೊಂದು ತುಂಬಾ ಇಷ್ಟು ಡಯಾಗ್ರಾಮ್ಗಳು ತುಂಬಾ ಇಂಪಾರ್ಟೆಂಟ್ ಇರ್ತದೆ ನಿಮ್ಗೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ 1 ಮಾರ್ಕ್ಸ್ ಗೆ ನಿಮ್ಗೆ ಕೇಳ್ಬೋದು, ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಾಂಪ್ರದಾಯಿಕ ಚಿಹ್ನೆಗಳು ಇವು ಎಲ್ಲ. ಈ ಚಿಹ್ನೆಗಳಿಗೆ ಸಂಬಂಧಪಡುವಂತಹ ಯಾವ್ದಾದ್ರು ಒಂದು ಪ್ರಶ್ನೆ ನಿಮಗೆ ಕೇಳ್ತಾರೆ, ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ದರ್ಪಣದ ಮುಂದೆ ವಿಭಿನ್ನ ಸ್ಥಾನಗಳಲ್ಲಿ ಇರಿಸಿದಂತಹ ಒಂದು ವಸ್ತುವಿನಿಂದ ಉಂಟಾಗುವಂತಹ ಪ್ರತಿಬಿಂಬದ ರೇಖಾಚಿತ್ರಗಳು ಇವು. ಓಕೆ, ನೆಕ್ಸ್ಟ್ ಇವು ಏನ್ ಇಂಪಾರ್ಟೆಂಟ್ ಇಲ್ಲ. ನೆಕ್ಸ್ಟ್ ಇಲ್ಲಿ ಬರೋಣ, 2 ಅಂಕಗಳಿಗೆ ತುಂಬಾ ಇಂಪಾರ್ಟೆಂಟ್, ಬೆಳಕಿನ ವಕ್ರೀಭವನದ ಒಂದು ನಿಯಮಗಳನ್ನು ನಿಮ್ಗೆ ತಿಳಿಸ್ಲಿಕ್ಕೆ ಹೇಳ್ತಾರೆ. ಇಲ್ಲಿದೆ ನೋಡಿ, ಈ ರೀತಿ ನೀವು ತಿಳಿಸ್ಬೇಕಾಗತ್ತೆ. ಇದು ಒಂದು ಇದ್ರ ಮೇಲೆ ಒಂದು ಪ್ರಶ್ನೆ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ದೃಷ್ಟಿ ದೋಷಗಳು, ಲಕ್ಷಣಗಳು, ಕಾರಣಗಳು ಮತ್ತು ಅವುಗಳ ಪರಿಹಾರ ಸರಿಪಡಿಸುವಿಕೆ, ಇದಕ್ಕೆ ಸಂಬಂಧಪಡುವಂತ ಒಂದು ಪ್ರಶ್ನೆ ಬಂದೇ ಬರ್ತದೆ. ಇಲ್ಲಿ ಒಂದು ಕಾಲಮ್ ಅಲ್ಲಿ ಕೊಟ್ಟಿದ್ದೇನೆ, ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಧ್ಯಾಯದಲ್ಲಿ ಬರುವ ಚುಕ್ಕಿ ರಚನೆ ಮತ್ತು ರಚನಾ ವಿನ್ಯಾಸ 4 ಅಂಕಗಳು, ಇವು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ 4 ಅಂಕಗಳು ಬಂದೇ ಬರ್ತದೆ. ಸರಿಯಾಗಿ ನೀವು ಇವುಗಳನ್ನು ಕೂಡ ಸ್ಟಡಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ರಾಸಾಯನಿಕರಣ ವಲಯಗಳ ಉಪಯೋಗಗಳು 2 ಅಂಕಗಳಿಗೆ, ರಾಸಾಯನಿಕ ಲವಣಗಳ ಉಪಯೋಗಗಳನ್ನು ನಿಮ್ಗೆ 2 ಅಂಕಗಳಿಗೆ ಕೇಳಿ ಕೇಳ್ತಾರೆ. ಇವುಗಳನ್ನು ಕೂಡ ನಿಮ್ಗೆ ಚೆಲುವೆ ಪುಡಿ ಯಾವುದಕ್ಕೆ ಉಪಯೋಗ ಇದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಯಾವುದಕ್ಕೆ ಉಪಯೋಗ ಇದೆ, ಇವೆಲ್ಲವೂ ಕೊಟ್ಟಿದ್ದೇನೆ. ನೀವು ಸರಿ ಸ್ಟಡಿಯಾಗಿ ನೀವು ಮಾಡ್ಕೊಂಡು ಹೋಗಿ. ಮಾನವನ ಮೆದುಳಿನ ಭಾಗಗಳು ಮತ್ತು ಕಾರ್ಯಗಳು 2 ಅಂಕಗಳಿಗೆ ಕೇಳ್ತಾರೆ. ಇವುಗಳು ಕೂಡ ಇಲ್ಲಿ ಇಂಪಾರ್ಟೆಂಟ್ ಕೊಟ್ಟು ಬಿಟ್ಟಿದ್ದೇನೆ. ಭಾಗಗಳು ಮಹಾಮಸ್ತಿಷ್ಕ, ಇದರ ಕಾರ್ಯವೇನು ಅನ್ನೋದು ಕೂಡ ಇಲ್ಲಿ ಇದೆ. ಪಾನ್ಸ್, ಅನುಮಸ್ತಿಷ್ಕ, ಮಧ್ಯ ಮೆದುಳು, ಇವೆಲ್ಲವೂ ಕೂಡ ಇದರ ಕಾರ್ಯಗಳು ಏನು ಅನ್ನೋದು ಕೊಟ್ಟಿದ್ದೇನೆ, ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಸಸ್ಯ ಹಾರ್ಮೋನ್ಗಳು ಮತ್ತು ಕಾರ್ಯಗಳು, ಇದ್ರ ಮೇಲೆ 2 ಅಂಕಗಳು ಬಂದೇ ಬರ್ತದೆ. ಇವುಗಳು ಕೂಡ ಈ ಕಾಲಮ್ ಅಲ್ಲಿ ಕೊಟ್ಟಿದ್ದೇನೆ, ಸರಿಯಾಗಿ ನೀವು ಸ್ಟಡಿ ಮಾಡಿ. ಓಕೆ, ನೆಕ್ಸ್ಟ್ ಅಂತಂಸ್ರಾವಕ ಗ್ರಂಥಿಗಳು ಸ್ರವಿಸುವಂತಹ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯಗಳು 2 ಅಂಕಗಳು. ಇವುಗಳನ್ನು ಕೂಡ ಸರಿಯಾಗಿ ನೀವು ಸ್ಟಡಿ ಮಾಡಿ. ಓಕೆನಾ? ನೆಕ್ಸ್ಟ್, ಸಸ್ಯಗಳಲ್ಲಿ ವಿವಿಧ ಅನುವರ್ತನ ಚಲನೆಗಳು 2 ಅಂಕಗಳು. ಇವುಗಳನ್ನು ಕೂಡ ನೀವು ಸರಿಯಾಗಿ ಸ್ಟಡಿ ಮಾಡಬೇಕಾಗತ್ತೆ. ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ 2 ಅಂಕಗಳು. ಓಕೆನಾ? ನೆಕ್ಸ್ಟ್, ರಕ್ತ ಕಣಗಳ ಘಟಕಗಳ ಕಾರ್ಯ 2 ಅಂಕಗಳು. ಇವು ಕೂಡ ತುಂಬಾ ಇಂಪಾರ್ಟೆಂಟ್. ಅಲೈಂಗಿಕ ಸಂತಾನೋತ್ಪತ್ತಿ ವಿಧಗಳು 2 ಅಂಕಗಳು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವುಗಳನ್ನು ಕೂಡ ಕೇಳ್ತಾರೆ. ಓಕೆ, ನೆಕ್ಸ್ಟ್, ಮೊಗ್ಗುವಿಕೆ, ಕಾಯಜ ಸಂತಾನೋತ್ಪತ್ತಿ, ಇವು ಏನ್ ತೊಂದರೆ ಇಲ್ಲ. ನೆಕ್ಸ್ಟ್, ನೀವು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯುತ್ ಶಕ್ತಿಯಲ್ಲಿ ಇರುವಂತಹ ವಿಭಾಂತರ ಎಂದರೇನು, ಈ ಒಂದು ಪ್ರಶ್ನೆ ಗ್ಯಾರಂಟಿ ಕೇಳೇ ಕೇಳ್ತಾರೆ. ಇದೊಂದು ಸರಿ ಸ್ಟಡಿಯಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್, ವಿದ್ಯುತ್ ಉಷ್ಣೋತ್ಪಾದನ ಪರಿಣಾಮ ತತ್ವವನ್ನು ಆಧರಿಸಿ ಸಾಧನಗಳು ಯಾವುವು, ಇದೊಂದು ಪ್ರಶ್ನೆ ಕೇಳ್ತಾರೆ ನಿಮ್ಗೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ವಿವರಿಸ್ರಿ. ತಂತಿಯ ರೋಧವು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣದೊಂದಿಗೆ ಹೇಗೆ ಬದಲಾಗುತ್ತದೆ, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮವೇನು, ಕಾಂತಕ್ಷೇತ್ರ ಎಂದರೇನು, ಸೋಲೆನಾಯ್ಡ್ ಎಂದರೇನು, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್. ದಿಕ್ಪರಿವರ್ತಕ ಎಂದರೇನು, ಇದೊಂದು ಪ್ರಶ್ನೆ ಕೇಳೇ ಕೇಳ್ತಾರೆ, ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದ್ರೆ, ಬೆಳಕಿನ ವಕ್ರೀಭವನ ಎಂದರೇನು, ಇದೊಂದು ಪ್ರಶ್ನೆ ಕೇಳಿ ಕೇಳ್ತಾರೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್, ಮಸೂರದ ವರ್ಧನೆ ಎಂದರೇನು, ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ನಿಮ್ನ ದರ್ಪಣದ ಉಪಯೋಗಗಳನ್ನು ಪಟ್ಟಿ ಮಾಡಿ ಅನ್ನೋದು ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಇದೊಂದು ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವ್ದಂದ್ರೆ ದೂರದೃಷ್ಟಿ ಉಂಟಾಗಲು ಕಾರಣಗಳೇನು, ಇದೊಂದು ಪ್ರಶ್ನೆ. ನೆಕ್ಸ್ಟ್, ಕಣ್ಣಿನ ಸಾಮಾನ್ಯ ವಕ್ರೀಭವನದ ದೃಷ್ಟಿ ದೋಷಗಳು ಯಾವುವು, ಇದೊಂದು ಪ್ರಶ್ನೆ ಕೇಳ್ತಾರೆ. ಓಕೆನಾ? ನಕ್ಷತ್ರಗಳ ಮೀನುಗುವಿಕೆ ಕಾರಣವೇನು, ಇದೊಂದು ಪ್ರಶ್ನೆ ಕೇಳ್ತಾರೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್, ಶುಭ್ರ ಆಕಾಶದ ನೀಲಿ ಬಣ್ಣಕ್ಕೆ ಕಾರಣವೇನು, ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್, ರಾಸಾಯನಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ನೋಡ್ತಾ ಹೋಗುದಾದ್ರೆ, ರಾಸಾಯನಿಕ ಸಂಯೋಗ ಕ್ರಿಯೆಯನ್ನು ಒಂದು ಉದಾಹರಣೆ ಸಹಿತ ತಿಳಿಸಿ, ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯನ್ನು ಉದಾಹರಣೆ ಸಹಿತ ತಿಳಿಸಿ, ಇದೊಂದು ಪ್ರಶ್ನೆ ತಿಳ್ಕೊಳ್ಬೇಕು. ನೆಕ್ಸ್ಟ್, ಪ್ರಕ್ಷೇಪಣ ಕ್ರಿಯೆಗಳು ಎಂದರೆ ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ನೆಕ್ಸ್ಟ್, ಉತ್ಕರ್ಷಣ ಆಕರ್ಷಣ ಕ್ರಿಯೆ ಎಂದರೇನು ಉದಾಹರಣೆ ಕೊಡಿ, ಇದೊಂದು ಪ್ರಶ್ನೆ ಸರಿಯಾಗಿ ಸ್ಟಡಿ ಮಾಡಿ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್. ದೈನಂದಿನ ಜೀವನದಲ್ಲಿ pH ಮೌಲ್ಯದ ಮಹತ್ವವನ್ನು ತಿಳಿಸಿ, ಇದೊಂದು pH ಮೌಲ್ಯ ಎಂದರೇನು, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ಗ್ರಹಣ ಸೂಚಕಗಳೆಂದರೇನು ಉದಾಹರಣೆಗಳನ್ನು ತಿಳಿಸಿ, ಇದೊಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ಈ ಕೆಳಗಿನ ಸಂದರ್ಭಗಳಲ್ಲಿ ಉಂಟಾಗುವ ರಾಸಾಯನಿಕ ಕ್ರಿಯೆಗಳ ಪದ ಸಮೀಕರಣ ಮತ್ತು ನಂತರ ಸರಿದೂಗಿಸಿದ ಸಮೀಕರಣ ಬರೆಯಿರಿ, ಇವುಗಳು ಕೂಡ ತುಂಬಾ ಇಂಪಾರ್ಟೆಂಟ್.
ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸುತ್ತವೆ? ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಲೋಹಗಳು ಮತ್ತು ಅಲೋಹಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಶಾಬ್ದನೆ ಎಂದರೇನು, ಇದೊಂದು ಬರ್ತದೆ. ಅಲೋಹಗಳ ಭೌತ ಗುಣಗಳನ್ನು ತಿಳಿಸಿ, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಕ್ರಿಯಾಶೀಲತೆಯ ಸರಣಿ ಎಂದರೇನು, ಇದೊಂದು ಪ್ರಶ್ನೆ ಬರ್ಬೋದು, ಸರಿಯಾಗಿ ಓದ್ಕೊಳ್ಳಿ. ಗ್ಯಾಲ್ವನೀಕರಣ ಎಂದರೇನು, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿಗೆ ಸಂಬಂಧಪಟ್ಟ ಹಾಗೆ ಕೆಟನೀಕರಣ ಎಂದರೇನು, ಇದೊಂದು ಪ್ರಶ್ನೆ ಬಂದೇ ಬರ್ತದೆ. ರಚನಾ ಸಾಮಗ್ರಿಗಳೆಂದರೇನು, ಇದೊಂದು ಪ್ರಶ್ನೆ ಬಂದೇ ಬರ್ತದೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು, ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ ವಿವರಿಸ್ರಿ, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಜೀವಶಾಸ್ತ್ರ, ಜೀವನ, ಜೀವಕ್ರಿಯೆಗಳಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್. ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಯ ರಾಸಾಯನಿಕ ಕ್ರಿಯೆ ಬರೆಯಿರಿ, ಇದೊಂದು ಪ್ರಶ್ನೆ ಬರ್ತದೆ. ಬಾಷ್ಪ ವಿಸರ್ಜನೆ ಎಂದರೇನು, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಇದನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು ಪ್ರಶ್ನೆ ಬರ್ತದೆ, ಯಾವುದು ಅಂದ್ರೆ ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಜಲ ಜೀವಿಗಳಿಗಿಂತ ನೆಲ ಜೀವಿಗಳು ಹೊಂದಿರುವಂತಹ ಅನುಕೂಲತೆಗಳೇನು, ಇದೊಂದು ಪ್ರಶ್ನೆ ಬರ್ತದೆ. ನೆಕ್ಸ್ಟ್ ವಿವಿಧ ರಕ್ತನಾಳಗಳು ಮತ್ತು ಕಾರ್ಯಗಳನ್ನು ಬರೆಯಿರಿ ಅಂತ ಹೇಳ್ತಾರೆ, ಇದೊಂದು ಪ್ರಶ್ನೆ. ನೆಫ್ರಾನ್ ಎಂದರೇನು, ಇದೊಂದು ಪ್ರಶ್ನೆ ಬರ್ತದೆ. ಓಕೆ, ನೆನ್ಪಿಟ್ಕೊಳ್ರಿ. ನೆಫ್ರಾನ್ ನಲ್ಲಿ ಮೂತ್ರ ಉತ್ಪಾದನೆ ಹಂತಗಳನ್ನು ವಿವರಿಸ್ರಿ, ಇದೊಂದು ಪ್ರಶ್ನೆ. ನಿಯಂತ್ರಣ ಮತ್ತು ಸಹಭಾಗಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಪರಾವರ್ತಿತ ಚಾಪ ಎಂದರೇನು, ಇದೊಂದು ಪ್ರಶ್ನೆ ನಿಮಗೆ ಕೇಳ್ತಾರೆ. ಓಕೆನಾ? ನೆಕ್ಸ್ಟ್ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಇದೊಂದು ಪ್ರಶ್ನೆಯಲ್ಲಿ ಪರಾಗಸ್ಪರ್ಶ ಕ್ರಿಯೆ ಎಂದರೇನು, ಇದರ ಎರಡು ವಿಧಗಳ ನಡುವಿನ ವ್ಯತ್ಯಾಸ ತಿಳಿಸಿ, ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್. ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಸಂತಾನೋತ್ಪತ್ತಿ ನಿಯಂತ್ರಣ ಮಾಡುವ ವಿಧಾನಗಳನ್ನು ಬರೆಯಿರಿ, ಇದೊಂದು ಪ್ರಶ್ನೆ ಬರ್ತದೆ. ಓಕೆನಾ? ಇಷ್ಟು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ನಿಮ್ಮ ಒಂದು ಸೈನ್ಸ್ ಪರೀಕ್ಷೆಗೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲಾ ವಿಷಯಗಳ ಇಂಪಾರ್ಟೆಂಟ್ ನೋಟ್ಸ್ಗಳು ಬಿಟ್ಟಿದ್ದೇನೆ. Okay, thank you friends, thank you.